ಹಾಯ್ ಫ್ರೆಂಡ್ಸ್, ನೋಡಿ, ಸೊ ಈ ಟಿಇಟಿ ಕಾಲಾಗಿದೆ, ಎಲ್ರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ಟಿಇಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬುಕ್ಸು ಇಲ್ಲಿದೆ ಲೀಸ್ಟು. ಸೊ ನಿಮಗೆ ಇದರಲ್ಲಿ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಓಕೆ, ಇದು ಸೋಷಿಯಲ್ಲು. ಓಕೆ, ಇದು ಸೋಷಿಯಲ್ ಮಂಜುನಾಥ್ ಸರ್ ಅವ್ರದ್ದು ತುಂಬ ಚೆನ್ನಾಗಿದೆ ನೋಡಿ, ಟಿಇಟಿಗೆ ಸೋಷಿಯಲ್ಗೆ. ಇನ್ನು ಪ್ರಶ್ನೋತ್ತರ ಮಾಲಿಕೆ ವಿಜ್ಞಾನ ಮತ್ತು ವಿಜ್ಞಾನ ವಿಭಾಗ, ಕಲಾ ವಿಭಾಗ, ಸೊ ಎರಡೂ ಕೂಡ ಅವೈಲೇಬಲ್ ಇದೆ. ವಿತ್ ಎಕ್ಸ್ಪ್ಲನೇಷನ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಇಂಗ್ಲೀಷ್ ಮೀಡಿಯಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ನೀವು ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ, ಅಥವಾ ನಿಮ್ಮ ಹತ್ರನೇ ಯಾವುದಾದ್ರೂ ಬುಕ್ ಇದ್ದರೆ ಅದನ್ನು ನಮಗೆ ವಾಟ್ಸಪ್ ಮಾಡಿ, ನಾವು ಚೆಕ್ ಮಾಡಿ ಹೇಳ್ತೀವಿ. ಓಕೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಸೊ ಜೂನ್ 30ಕ್ಕೆ ಬಂದುಬಿಟ್ಟು ಎಕ್ಸಾಮ್ ಇರುತ್ತೆ. ಓಕೆ, ಯಾವುದೇ ರೀತಿ ಚೇಂಜಸ್ ಇರಲ್ಲ. ಜೂನ್ 30 ಲಾಸ್ಟ್ ಡೇಟ್ ಆಗಿರುತ್ತೆ. ಓಕೆನಾ? ಈ ವಿಡಿಯೋ ನಿಮ್ಮ ಫ್ರೆಂಡ್ಸಿಗೆಲ್ಲ ಯಾರಿಗೆಲ್ಲ ಬುಕ್ಸ್ ಬೇಕೋ ಅವ್ರಿಗೂ ಕೂಡ ಶೇರ್ ಮಾಡಿ ಆದಷ್ಟು. ಓಕೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋನ ನೋಡಿರ್ತಕ್ಕಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thanks for watching. Bye, take care.